ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರಿಗೂ ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಹಾಗೆ ತುಂಬ ಸಲ ನನ್ನ ವೀಡಿಯೋಸ್ ನೋಡಿದ್ದೀರಾ, ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಮತ್ತು ಇವತ್ತು ನಾನು ಏನಕ್ಕೆ ಇಲ್ಲ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ ಅಂತ ಹೇಳಿದ್ರೆ, ಟಾಪಿಕ್ ಏನೂ ಇಲ್ಲವೇ ಇಲ್ಲ, ಆದರೂ ಪರವಾಗಿಲ್ಲ ವ್ಲಾಗ್ ಮಾಡೋಣ. ತುಂಬ ದಿನ ಆಗೋಗ್ಬಿಟ್ಟೈತಲ್ವ ನಾನು ವೀಡಿಯೋಸ್ನ ಹಾಕಿ, ಆ ಕಾರಣದಿಂದ ನಾನು ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಪಕ್ಷ ಹಬ್ಬ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೆ ಸಲುವಾಗಿ ನಾನು ಮನೆಯೆಲ್ಲ ಸೀಟಿ ಬೆಳಗ್ಗೆ ತೊಳೆದು ಎಲ್ಲ ರೆಡಿ ಮಾಡಿಟ್ಟು ಇವಾಗ ಹಿಟ್ಟು ಮತ್ತು ಇಟ್ಟಿಗೆ ಇಟ್ಟಿದ್ದೀನಿ. ಇನ್ನೊಂದೇನೋ ಬೇಯಕ್ಕೆ ಇಟ್ಟಿದ್ದೀನಿ, ಅದೇನು ಅನ್ನನೇನೋ ಅನ್ನ ಅನ್ನಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟು ಇವಾಗ ನಲ್ಲಿ ನೀರು ಬಂದೈತೆ, ಪಾತ್ರೆ ಎಲ್ಲ ಬೆಳಗಿದಾಯಿತು, ಮನೆಯೆಲ್ಲ ಸಿಟ್ಟಿದಾಯಿತು. ನಾನು ಅದನ್ನು ಯಾವುದನ್ನು ವಿಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಹೇಳ್ತೀರಾ ನೀ ಏನು ಮಾಡೇ ಇರೋದಿಲ್ಲ, ಸುಮ್ಮನೆ ಡೌಗೆ ಈ ಥರ ಹೇಳ್ಬೇಡ ಅಂತ. ಅದನ್ನೆಲ್ಲ ನಾನು ಮಾಡ್ಕೊಬೇಕಂತ ಇತ್ತು, ಆದರೆ ಮರ್ತೋಗ್ಬಿಡ್ತು. ಇವಾಗ ಅಕ್ಕಿ ತೊಳಿತಾ ಇದ್ದೆ. ಥೂ, ನಾನು ಅಕ್ಕಿ ತೊಳೆಯೋದನ್ನು ವಿಡಿಯೋ ಮಾಡ್ಕೊಳ್ದೇ ಹೋಗ್ಬಿಡ್ತೀನಿ, ಹಿಂಗೆ ಆಗೋಗ್ಬಿಟ್ರೆ ಅಂತ ಹೇಳಿ ಅಕ್ಕಿ ತೊಳೆದಾಯಿತು. ಸೋರು ಹಾಕ್ಬೇಕಿತ್ತು, ಕುಕ್ಕೆ ತೊಗೊಂಡೋಗೋಕೆ ಅಂತ ಬಂದೆ ಅಲ್ವಾ ಮನೆಗೆ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಸ್ಟಾರ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಇವತ್ತು ನಾಷ್ಟ ಏನು ಮಾಡಿಲ್ಲ ನಾನು, ಅನ್ನ ಸಾಂಬಾರು ಮಾಡಿದ್ದೀನಿ. ಏನು ಸಾಂಬಾರು ಅಂತ ಹೇಳೋದಕ್ಕಿಂತ ಮುಂಚೆ ಫಸ್ಟು ಅಕ್ಕಿ ತೊಳೆದ್ಬಿಡಮ್ಮ ಬನ್ನಿ. ಮಾತಾಡ್ತಾ ಕುಂತ್ಬಿಟ್ರೆ ಮಾತಾಡ್ಕಂದೇ ಕಾಲ ಕಳೆದೋಗ್ಬಿಡ್ತೀನಿ. ಹಾಂ, ಉಂತೋಯ್ತವೆ ಉಂದ ಮತ್ತೆ ಉಂತೋಯ್ತವೆ ಉಂತೋಯ್ತವೆ. ಫಸ್ಟ್ ಅದನ್ನು ಮಾಡು, ಆಮೇಲೆ ಹೆಂಗಾದ್ರೂ ಮಾತಾಡ್ಕೊ ಕುಂತ್ಕವೆ ಅಂತವ್ರೆ. ಇವಾಗ ಅಕ್ಕಿನ ಸೋರು ತೆಗ್ದಾಕಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಅಕ್ಕಿ ಏನಕ್ಕೆ ಅಂತ ಹೇಳಿದ್ರೆ, ಅಕ್ಕಿ ಏನಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ಏನಪ್ಪ, ಯಾವುದೋ ಹಬ್ಬ ಬರ್ತಾದೆ, ಚಿಕನ್ ಮಟನ್ ಹಬ್ಬ. ಚಿಕನ್ ಮಟನ್ ಹಬ್ಬ ಅನ್ನೋದಕ್ಕಿಂತ ಚಕ್ಲಿ ಉಪ್ಪಿಟ್ಟಿನ ಹಬ್ಬ ಬರ್ತೈತೆ. ಚಕ್ಲಿ ಉಪ್ಪಿಟ್ಟಿನ ಹಬ್ಬಕ್ಕೆ ಪಕ್ಷ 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 ಹಬ್ಬ ಬರ್ತೈತೆ. ಅದಕ್ಕೆ ಸಲುವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಪಕ್ಷ ಹಬ್ಬಕ್ಕೆ ಸಲುವಾಗಿ ಚಕ್ಲಿ ಉಪ್ಪಿಟ್ಟು, ಕಜ್ಜಾಯ, ಚಿಕನ್ ಉಂಡೆ, ಕೋಡ್ಬಳೆ, ಇನ್ನೇನು ಮಾಡ್ತೀವಿ, ಪೂರಿ, ಕರ್ಜಿಕಾಯಿ, ಚಿಕನು ಮಟನು ಎಲ್ಲ ಮಾಡಬೇಕು. ಸೊ ಮಾಡಬೇಕು ಅಂತ ಅಂದರೆ ಹಬ್ಬದ ದಿನ ಅವನ್ನೆಲ್ಲ ಮಾಡೋದಕ್ಕಾಗಲ್ಲ. ಹಬ್ಬ ಒಂದು ಸ್ವಲ್ಪ ದಿನ ಇರುವಾಗಲೇ ಎಲ್ಲ ಅದನ್ನು ಮಾಡ್ಕೊಬೇಕು. ಅದಕ್ಕೆ ನಾನಿಲ್ಲಿ ಪಕ್ಷ ಹಬ್ಬಕ್ಕೆ ಅಂತ ಹೇಳಿ ಅಕ್ಕಿನ ತೊಳ್ಕೊತಾ ಇದ್ದೀನಿ. ಮತ್ತು ಏನಂತ ಹೇಳಿದ್ರೆ ಅಕ್ಕಿ ಸೋರು ಹಾಕ್ಬೇಕಲ್ವ ಫಸ್ಟು, ಅದ್ರ ಸಲುವಾಗಿ ಕುಕ್ಕೆನೂ ಕೂಡ ತೊಳ್ಕೊತಾ ಇದ್ದೀನಿ. ಪಕ್ಷ ಹಬ್ಬಕ್ಕೆ ಅಂತ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಹಬ್ಬ ಆಗಿನೂ ಒಂದು ವಾರ ಆಯ್ತಾ ಬಂತು, ಆದರೆ ಈ ವಿಡಿಯೋನ ನಾನು ಎಡಿಟ್ ಮಾಡಿಕೊಂಡೇ ಇಲ್ಲ. ತಡಿ ಹಂಗೆ ಅಂದ್ಕೊಂಡು ಕೂತಿದ್ರೆ ವಿಡಿಯೋ ಎಡಿಟ್ ಮಾಡೋದು ಇಲ್ಲ, ಪೋಸ್ಟ್ ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಫುಲ್ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ.
ನಾನು ಅಕ್ಕಿನ ಆಲ್ರೆಡಿ ಮೂರಿಂದ ನಾಲ್ಕು ಸರಿ ತೊಳೆದಿದ್ದೀನಿ.
ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ.
ಇವಾಗ ನೀರು ಚೆನ್ನಾಗಿ ಬಂದೈತೆ ಮೇಲೆ ಅಕ್ಕಿ ಮೇಲ್ಗಡೆ.
ಅಕ್ಕಿನ ನಾನು ಆಲ್ರೆಡಿ ಮೂರಿಂದ ನಾಲ್ಕು ಸಲ ತೊಳ್ಕೊಂಡಿದ್ದೀನಿ. ಮತ್ತು ಇವಾಗ ಮೇಲ್ಗಡೆ ನೀರೆಲ್ಲ ಚೆನ್ನಾಗಿ ಬಂದಿದೆಯಾ ಅಂತ ನೋಡಿಕೊಂಡು ನೀರನ್ನ ನೀಟಾಗಿ ಜಾಲಿಸಿ ಆ ಕುಕ್ಕೆಗೆ ಅಕ್ಕಿನ ಸೋರು ತೆಗಿತೀನಿ. ಮತ್ತು ಏನಂತ ಹೇಳಿದ್ರೆ, ವಿಡಿಯೋ ಮಾಡಬೇಕು ಅನ್ನೋದಿತ್ತು ನನಗೆ, ಆದರೆ ಅಕ್ಕಿ ತೊಳೆದಿದ್ದೀನಿ ಅಲ್ವಾ, ಅದು ನಾವು ಒಣಗಾಕಿರೋದು, ಆ ಥರದ್ದೆಲ್ಲ ವೀಡಿಯೋಸ್ನ ನಾನು ತೊಗೊಂಡೇ ಇಲ್ಲ. ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಇದು ಅದು ವೀಡಿಯೋ ಅಂತ ಕುತ್ಕೊಂಡ್ರೆ ಯಾರಾದರೂ ಒಬ್ಬರಿದ್ದರೆ ಎಲ್ಪ್ ಮಾಡೋರು ಎಲ್ಪ್ ಆಗ್ತಿತ್ತು. ನಮ್ಮ ಅತ್ತೆ ಏನೂ ಮಾಡಲ್ಲ, ಅಂದರೆ ಕಾಲು ಏಟಾಗೈತಲ್ವ, ಅವ್ರ ಪಾಡ್ಗೆ ಅವ್ರು ತಿರುಗಾಡ್ಕೊಂಡು ಅವ್ರ ಯೋಗಕ್ಷೇಮ ಅವ್ರು ನೋಡ್ಕೊಳ್ಳೋದೇ ಆಗ್ತಾಯಿತ್ತು. ಒಬ್ಬಳೇ ಮಾಡೋದ್ರಿಂದ ಕೆಲಸ ಆದರೆ ಸಾಕಪ್ಪ ಅನ್ನೋ ಥರ ನನಗಾಗಿತ್ತು. ಅದಕ್ಕೆ ಸಲುವಾಗಿ ನಾನು ವೀಡಿಯೋಸ್ನೆಲ್ಲ ನೀಟಾಗಿ ಶೇರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಇರುವಷ್ಟು ವೀಡಿಯೋ ಕ್ಲಿಪ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿಪ್ಪ. ಅಕ್ಕಿ ನೀಟಾಗಿ ತೊಳ್ಕೊಂಡು ಏನು ಮಾಡ್ತಿದ್ದೀನಿ ಅಂದರೆ, ಕೆಳಗಡೆ ಒಂದು ಬಕೆಟು, ಅಂದರೆ ಬಾಗ್ಲ ಹತ್ರ ಎಲ್ಲ ನೀರು ನಿಂತ್ಕೊಳ್ಳುತ್ತೆ ಅಂತ ಹೇಳಿ ನಾನು ಬಕೆಟ್ ಇಟ್ಕೊಂಡಿದ್ದೀನಿ. ಕುಕ್ಕೆಯಿಂದ ಸೋರಿದ ನೀರೆಲ್ಲ ಬಕೆಟ್ಗೆ ಬರಲಿ ಅಂತ. ಅಕ್ಕಿನ ನೀಟಾಗಿ, ಅಂದರೆ ಅಕ್ಕಿನ ಏನು ಮಾಡಿದ್ದೀನಿ ಅಂದರೆ ಬಿಸಿಲಿಗೆ ಒಣ ಒಣಗಾಕಿಲ್ಲ. ಯಾಕೆ ಆ ಥರ ಒಣಗಾಕಿದ್ರೆ ಅಕ್ಕಿ ಕಲ್ಲು ಥರ, ಅಂದರೆ ಕಟುಮ್ ಕಟುಮ್ ಥರ ಆಗೋಗ್ಬಿಡುತ್ತೆ. ಹಂಗಾದರೆ ಚಕ್ಲಿ ನಿಪ್ಪಟ್ಟು ತಿಂಡಿ ಏನೇ ಮಾಡಿದ್ರೂ ಕಲ್ಲು ಥರ ಆಗುತ್ತೆ, ಸಾಫ್ಟಾಗಿರೋದಿಲ್ಲ ತಿಂಡಿ. ಅದಕ್ಕೆ ನೆರಳಲ್ಲೇ ಒಂದಿನ ಎರಡು ದಿನ ಮನೆಯಲ್ಲಿ ತಂಪಿನ ವಾತಾವರಣದಲ್ಲಿ ಬಿಸಿಲಲ್ಲಿ ಹಾಕ್ತಾನೆ ಒಣಗಿಸಿ ಆನಂತರ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಬಿಸಿಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ತಿಂಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಸಾಫ್ಟಾಗಿರುತ್ತೆ.
ನಾನು ನಿನ್ನೆ ನೈಟೇ ತೊಳೆದಿರೋದು, ಬಿಸಿಲಲ್ಲಿ ಹಾಕ್ಬಾರ್ದು ಅಂತ ನೆನೆ ಹಾಕ್ಬಿಟ್ಟಿದ್ದೀನಿ. ನಿನ್ನೆ ನೈಟೇ ನಾನು ತೊಳೆದಿದ್ದು, ಬಿಸಿಲಲ್ಲಿ ಒಣಗಾಕ್ಬಾರ್ದು, ನೆರಳಲ್ಲೇ ಒಣಗಾಕ್ಬೇಕು. ನಿನ್ನೆ ನೈಟೇ
ಅದಕ್ಕೆ ನಾವು ನೆರಳಲ್ಲೇ ಒಣಗಾಕಿದ್ವಿ. ಜಾಲ್ಸೋಷ್ಟ್ರಲ್ಲಿ ನೀರು ನಿಂತೋಗಿತ್ತು. ನಾವು ಸೋರು ತೆಗ್ದಾಕಿರೋದ್ರಲ್ಲೇ ಇನ್ನೊಂದು ಸ್ವಲ್ಪ ಅಕ್ಕಿ ಬಕೆಟಲ್ಲಿ ಇತ್ತಲ್ವ, ಆ ಬಕೆಟ್ಗೆಲ್ಲ ಸ್ವಲ್ಪ ಹಾಕ್ಬಿಟ್ಟು ಅಕ್ಕಿನೂ ಕೂಡ ಸೋರು ತೆಗ್ದಾಕಿರೋದು ಸ್ವಲ್ಪ ಬಕೆಟಲ್ಲಿ ತೇವಾಂಶ ಇರೋದ್ರಿಂದ ಕಚ್ಕೊಂಡಿರುತ್ತಲ್ವ, ಅದೆಲ್ಲ ಬರಲಿ ಅಂತ ಹೇಳಿ ನೀರು ಹಾಕ್ಕೊಂಡು ಹಾಕ್ಕೊಂಡೆ. ನೆಕ್ಸ್ಟ್ ಅದನ್ನು ಜೋಪಾನವಾಗಿ ತೊಗೊಂಡೋಗಿ ಮನೆ ಒಳಗಡೆ ಒಂದು ಪಂಚನಲ್ಲಿ ಹಾರಾಕೊಂಡೆ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ, ಓಕೆನಾ. ನಾನು ತಿಂಡಿ ಮಾಡೋದು ಅದನ್ನೆಲ್ಲ ಹಾಕಬೇಕು, ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಿಲ್ಲ. ಆದರೆ ಇರುವಷ್ಟು ವೀಡಿಯೋನ ನಾನು ಶೇರ್ ಮಾಡ್ತೀನಿ, ಸಪೋರ್ಟ್ ಮಾಡಿ.
ಬಕೆಟ್ ಕೈಕೊಂಡು ಎತ್ತಿ ಒಳಗೆ ತಗೋಬ.
ಮತ್ತು ನನ್ನ ವೀಡಿಯೋಸ್ನ ನೋಡಿ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ನನಗೆ ತಿಳಿಸಿಪ್ಪ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನಾನು ಅದನ್ನು ತಿದ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಆ ತಪ್ಪು ಆಗದೇ ಇರೋ ಥರ ನಾನು ಮಾಡ್ತೀನಿ ವೀಡಿಯೋಸ್ನ ಚೆನ್ನಾಗಿ.
ಪ್ಲಾಸ್ಟಿಕ್ ಬಕೆಟಾ ಮುರಿದೋಯ್ತೆ.
ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಕೇಳೋದಕ್ಕೆ ಮ ಹೋಮ್ ಟೂರ್ ಕೇಳಿದಿರ ಅಲ್ವಾ, ಹೋಮ್ ಟೂರ್ ನಮ್ಮ ಮನೆ ನೀವು ವೀಡಿಯೋದಲ್ಲೇ ನೋಡಿದ್ದೀರಲ್ವ, ಅಷ್ಟು ಅಂದರೆ ಅಂದರೆ ನಮ್ಮ ಮನೇಲಿ ಈ ಥರ ಸಾಮಾನಿದೆ, ಈ ಥರ ಸಾಮಾನಿದೆ ಅಂತ ತೋರಿಸ್ಕೊಳ್ಳುವಷ್ಟೆಲ್ಲ ಏನು ಸಾಮಗ್ರಿಗಳು ಇಲ್ಲ ಮನೆಯಲ್ಲಿ. ಅದಕ್ಕೆ ನಾನು ಹೋಮ್ ಟೂರ್ನ ಮಾಡೋದನ್ನು ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ.
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರಿಗೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿಂದ ಸ್ವಲ್ಪ ಮಟ್ಟಿಗೆ ಬ್ಯುಸಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವಾಗ ಸ್ನಾನ ಮಾಡಿಬಿಟ್ಟು ಎತ್ತಿ ಗಂಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಮನೆಯಲ್ಲಿ ಎಲ್ಲ ಸೀಟಿ ಬೆಳಗ್ಗೆ ತೊಳೆದು ಎಲ್ಲನೂ ಮಾಡಿಕೊಂಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಪಕ್ಷ ಹಬ್ಬ ಬರ್ತಿದೆ ಅಲ್ವಾ, ಅದಕ್ಕೆ ಸಲುವಾಗಿ ನಾವು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಇನ್ನೇನೇನು ಮಾಡ್ತೀವಿ, ಕಜ್ಜಾಯ, ಚಿಕ್ಕಿನುಂಡೆ, ಪೂರಿ, ಕರ್ಜಿಕಾಯಿ, ರವೆ ಉಂಡೆ ಇಷ್ಟನ್ನು ಮಾಡ್ತೀವಿ. ರವೆ ಉಂಡೆನೂ ಮಾಡ್ತೀವಲ್ವತ್ತೆ, ಇಷ್ಟನ್ನು ಮಾಡ್ತೀವಿ. ಅದಕ್ಕೆ ಅದನ್ನು ಮಾಡ್ಕೊಡೋದಕ್ಕೆ ಅಂತ ಹೇಳಿ ನೆಂಟರು ಬಂದವ್ರೆ. ಅವ್ರು ಏನು ಮಾಡ್ತವ್ರೆ ಅಂದರೆ ಒಲೆ ಕತ್ತಾಕ್ತವ್ರೆ. ಅಯ್ಯಕ್ಕ ಈ ಕಡೆ ತಿರ್ಕ ಮಾಡೋದನ್ನೇ
ಹಾಯ್ ಹಾಯ್.
ಒಲೆ ಕಸ್ತವ್ರವರು. ಕವರ್ ಮಾಡೋ ನಿಮಗೆ ಎಲ್ಲ ಇನ್ನೂ ಕತ್ತುತ್ತಾ ಇಲ್ಲ. ಅದು ಕತ್ತಾಕೋ ಗಂಟ ನಾನು ಮಾತಾಡ್ಕೋಬೋದು, ಆಮೇಲೆ ಮಾತಾಡೋದಕ್ಕಾಗಲ್ಲ. ಒಂದು ನಿಮಿಷ. ನಮ್ಮ ಅತ್ತೆ ಏನು ಮಾಡ್ತವ್ರೆ ಅಂತ ಹೇಳಿದ್ರೆ, ಕೆಲಸ ಅವ್ರಿಗೂ ಅವ್ರು ಸುಮ್ಮ ಕೂತ್ಕೊ ಕೊಟ್ಬಿಡ್ತೀವಾ, ಅವ್ರಿಗೂ ಕೊಟ್ಟಿದ್ದೀವಿ ಆಯ್ತೆ. ಅವ್ರು ಸುಮ್ಮ ಕೂತ್ಕೋಕೆ ಬಿಟ್ಟಿಲ್ಲ ಪಾಪ, ಅವ್ರನ್ನೂ ಇಟ್ಕೊಟ್ಟಿದ್ದೀನಿ. ಏನು ಹಿಟ್ಟಂತ ಹೇಳಿದ್ರೆ ಕಪ್ಪು ಕಪ್ಪಗೆ ಬತ್ತಾವಿಯಲ್ಲ ನುಪ್ಪಟ್ಟನ್ನ ಇಟ್ಕೊಟ್ಟಿದ್ದೀನಿ. ಉಂಡೆ ಕಟ್ಕೊಡಿ ಅಂತ ಇಲ್ಲೇ ಕೂತ್ಕೊಂಡು ನಾವು ಬಂದು ಬಂದು ಇಸ್ಕೊಂಡು ಹೋಗ್ತೀವಿ ಅಂತ. ಇನ್ನೂ ಒಂದು ಸಲನೂ ಬೇಯಿಸಿಲ್ಲ, ಇಷ್ಟು ಉಂಡೆ ಕಟ್ಟಿಟ್ಟಿದ್ದಾರೆ ಅವರು. ಅಷ್ಟು ಉಂಡೆ ಕಟ್ಟಿಟ್ಟವ್ರೆ, ಬೇಯಿಸ್ಕೊಬೇಕು. ಅದು ಸ್ಟಾರ್ಟ್ ಆಗೋಗ್ಬಿಟ್ರೆ ಇವತ್ತು ಚಕ್ಲಿ ಮತ್ತು ನುಪ್ಪಟ್ಟು ಇವೆರಡು ಮಾಡಮ ಅನ್ಕೊಂಡಿದ್ದೀವಿ. ಆಯ್ತವಲ್ವತ್ತೆ ಅವೆರಡುವೆ? ಅವೆರಡು ಮಾಡಿಬಿಟ್ರೆ ಇನ್ನು ನಾಳೆಗೆ ಕಜ್ಜಾಯ, ಚಿಕ್ಕಿನ ಉಂಡೆ, ಪೂರಿ, ಕರ್ಜಿಕಾಯಿ, ರವೆ ಉಂಡೆನೋ ಹಬ್ಬದ ದಿನ ಬೇಕಿದ್ರೂ ಮಾಡ್ಕೋಬೋದು. ಮಾಡಬೇಕಾದ್ರೆ ಹೆಂಗೆ ಮಾಡ್ತಿದ್ವಿ ಅಂತ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
ಹಾಂ, ಬರ್ತೀನಿ ಇರು ಹಬ್ಬಕ್ಕೆ. ಬರ್ತೀನಿ.
ಎಲ್ಲ ತಿಂಡಿನೂ ಆಯಿತು, ಹಾಕಿದ್ದು ಒಲೆನೂ ಎತ್ತಿಟ್ಟಿದ್ದಾಯಿತು. ಮಾಡ್ಕೊಡೋಕೆ ಬಂದವರು ಹೋಗ್ತಾ ಇರೋದು ಉಂಟು. ಅವ್ರನ್ನ ಕಳಗಿಸ್ಬಿಟ್ಟು ಹೋಗಿ ಶಿವ ಅಂತ ಮಲ್ಕೊಳ್ಳೋದೆ ಇವಾಗ. ಮಾಡಿದಂಥ ತರ್ಕ ಅಂದರೆ ತ ಮಾಡಿದ ತಪ್ಪಲೆ ಎಲ್ಲ ಬೆಳಗಿದ್ದು ಎತ್ತಿಟ್ಟಿದ್ದು ಆಯಿತು. ಇವಾಗ ಅವ್ರನ್ನ ಕಳಗಿಸ್ಬಿಟ್ಟು ಶಿವ ಅಂತ ಹೋಗಿ ಮಲ್ಕೊಂಡ್ರೆ ರಾತ್ರಿಗೆ ಎದ್ದು ಅಡುಗೆ ಮಾಡಬೇಕು. ಊಟದ ಟೈಮು ಕರೆಕ್ಟಾಗಿ ಎಂಟೂವರೆ ಅಷ್ಟರಲ್ಲಿ. ನಾನು ನಿಮಗೆ ಹೇಳ್ದೆ ಅಲ್ವಾ, ತಿಂಡಿ ಬೇಯಿಸ್ತಾ ನಾನು ನಿಮಗೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳಿ. ಆದರೆ ತಿಂಡಿ ಮಾಡ್ತಾ ಮಾಡ್ತಾ ವಿಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ನನ್ನ ಕೈನಲ್ಲಿ. ಅಂದರೆ ಇಬ್ಬರೇ ಅಲ್ವಾ ಮಾಡೋರಿದ್ದಿದ್ದು. ನಮ್ಮ ಅತ್ತೆ ಏನೋ ಉಂಡೆ ಕಟ್ಕೊಟ್ರು ನಿಜ, ಆದರೆ ಒಲೆ ಮುಂದೆಗಡೆ ಕುತ್ಕೊಂಡು ಮಾಡೋದಷ್ಟರಲ್ಲಿ ನನಗೆ ಸಾಕು ಸಾಕಾಗಿತ್ತು. ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಮಾಡ್ಕೊಳ್ಳೋದ ಅನ್ನೋ ಥರ ಎಲ್ಲ ಆಗಲಿಲ್ಲ. ಸದ್ಯ ಬೇಗ ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಆಗಿತ್ತು. ಅಂದರೆ ಟೂ ಡೇಸ್ ನಾವು ತಿಂಡಿ ಆಗಿದ್ದಾಗಿದೆ. ಇವರು ಇವಾಗ ಹೊರಡೋಕೆ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಮೊದಲನೇ ದಿನ ಚಕ್ಲಿ ನಿಪ್ಪಟ್ಟು ಮಾಡ್ಕೊಂಡ್ವಿ ಆಗಲೇ ಹೇಳಿದ ಹಾಗೆ. ನೆಕ್ಸ್ಟ್ ಡೇ ನಾನು ಪೂರಿ, ಕರ್ಜಿಕಾಯಿ, ಕಜ್ಜಾಯ ಮತ್ತು ಚಿಕನ್ ಉಂಡೆ ಮಾಡಿಕೊಂಡೆ. ಮತ್ತು ಇದೆಂಥದಪ್ಪ, ರವೆ ಉಂಡೆನ ಹಬ್ಬದ ಹಿಂದ್ಲ ದಿನ ಮಾಡಿಕೊಂಡೆ ನಾನು. ಇದಿಷ್ಟನ್ನು ಮಾಡಿ ಅವ್ರೇನು ಮಾಡಿದ್ರು ಅಂದರೆ, ಸರಿ ನಾನು ಹೋಗ್ತೀನಿ ಅಂತ ಹೇಳಿ ನಮ್ಮ ಅತ್ತೆ ಮಾವನ ಹತ್ರ ಮಾತಾಡಿಕೊಂಡು ಹೋಗ್ತಾಯಿದ್ರು. ನಾನು ಇಲ್ಲಿ ಏನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಮಕ್ಕಳು ಇದ್ದಾರಲ್ವ, ಅವ್ರನ್ನ ಕರ್ಕೊಂಡು ಹಬ್ಬದ ಹಿಂದ್ಲ ದಿನ ಅಂದರೆ ನಾವು ಹಬ್ಬ ಮಾಡಿದ್ದು ಬಂದು ಮಂಗಳವಾರ ದಿನ. ಸೊ ನಾನು ಶನಿವಾರ ಭಾನುವಾರ, ಶನಿವಾರ ದಿನ ಎಕ್ಸಾಮ್ ಕ್ಲೋಸ್ ಆಗಿರುತ್ತಲ್ವ, ಬನ್ನಿ ಅಂತ ಕರಿತಾ ಇದ್ದೆ. ಅವರು ಇಲ್ಲ, ಮಕ್ಕಳು ಕರ್ಕೊಂಬಂದ್ಬಿಟ್ರೆ ಅಲ್ಲಿ ಅಡುಗೆ ಮಾಡೋರೆಲ್ಲ ಯಾರು ಮನು ಆಗೋದಿಲ್ಲ ಬರೋದಕ್ಕೆ ಅಂತ ಹೇಳಿ ಹೇಳ್ತಾಯಿದ್ರು. ಓಕೆ, ಹಬ್ಬದ ದಿನನಾದರೂ ಬೇಗ ಬನ್ನಿ ಅಂದೆ. ಇಲ್ಲ, ಅಲ್ಲೂ ದೀಪ ಕಸ್ಬೇಕು, ಸೊ ನಾನು ಒಂದು ನಾಲ್ಕು ಗಂಟೆ ಅಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಆದರೆ ಹಬ್ಬದ ದಿನ ಅವರು ಒಂದು ಐದೂವರೆ ಆರು ಗಂಟೆ ಹತ್ತತ್ರ ಬಂದರು. ಅಷ್ಟರಲ್ಲಿ ನಾನು ಎಡೆ ಇಡೋದಕ್ಕೆ ಅಂತೆಲ್ಲ ಅಡುಗೆನೂ ರೆಡಿ ಮಾಡಿಟ್ಟಿದ್ದೆ. ಹಬ್ಬ ಮುಗಿದ ಮಾರನೆಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ನಾ ಇವಾಗ ಬರಲ್ಲ, ನಾನು ಮನೆ ಕೆಲಸ ಮುಗಿಸ್ಬಿಟ್ಟು ಬರ್ಬೇಕಲ್ಲ.
ಹ್ಞೂ ಬಾಯ್.
ಓಕೆ, ಬಾಯ್ ಬಾಯ್.
ನಾಲ್ಕು ಗಂಟೆ ಐತೆ ಅಂತವ್ರವರು. ಬಾಯ್ ಅಕ್ಕ.